ನಟ ದರ್ಶನ್ ಸೆಷನ್ಸ್ ಕೋರ್ಟ್ನಿಂದ ತೆರಳಿದ್ದಾರೆ. ಈಗಾಗಲೇ ಈಗಾಗಲೇ ಒಂದಷ್ಟು ಮಾಹಿತಿಯನ್ನ ಕೊಡ್ತಾ ಇದ್ವಿ, ಸೆಷನ್ಸ್ ಕೋರ್ಟ್ನಲ್ಲಿ ಏನೆಲ್ಲ ಪ್ರಕ್ರಿಯೆಗಳು ನಡೀತು ಅನ್ನೋದ್ರ ಬಗ್ಗೆ. ಅಲ್ಲಿ ಶ್ಯೂರಿಟಿಗೆ ಸಂಬಂಧಪಟ್ಟಂತೆ ಎಲ್ಲಾ ಪ್ರಕ್ರಿಯೆಗಳನ್ನ ಮುಗಿಸಿ ನಟ ದರ್ಶನ್ ಹೊರಟಿದ್ದಾರೆ. ಜಾಮೀನು ಪ್ರಕ್ರಿಯೆಗೆ ಸಂಬಂಧಪಟ್ಟಂತೆ ಏನೆಲ್ಲ ಕಂಪ್ಲೀಟ್ ಮಾಡಬೇಕಿತ್ತು ಅದೆಲ್ಲವನ್ನ ಮುಗಿಸಿದ್ದಾರೆ. ಕೋರ್ಟ್ನಿಂದ ಆರೋಪಿ ದರ್ಶನ್ ತೆರಳುತ್ತಾ ಇದ್ದಾರೆ. ಗಮನಿಸ್ತಾ ಇದ್ದೀರಿ, ನೇರ ದೃಶ್ಯಾವಳಿಗಳನ್ನ ತೋರಿಸ್ತಾ ಇದ್ದೀವಿ. ಜಾಮೀನಿಗೆ ಸಂಬಂಧಪಟ್ಟಂತೆ ಒಂದಷ್ಟು ಪ್ರಕ್ರಿಯೆಗಳಿತ್ತು, ಶ್ಯೂರಿಟಿ ಇರಬಹುದು ಅಥವಾ ಏನೆಲ್ಲ ಕೋರ್ಟ್ ಷರತ್ತನ್ನ ವಿಧಿಸಿತ್ತು ಅದೆಲ್ಲವನ್ನ ಕೂಡ ಪೂರೈಸಬೇಕಿತ್ತು. ರೆಗ್ಯುಲರ್ ಬೇಲ್ ಮಂಜೂರಾಗಿದೆ ನಟ ದರ್ಶನ್ಗೆ, ಮೊನ್ನೆಯಷ್ಟೇ ಸಿಕ್ಕಿತ್ತು. ಆ ಪ್ರಕ್ರಿಯೆಗಳನ್ನ ಮುಗಿಸಿ ಅಲ್ಲಿಂದ ಹೊರಟಿರುವಂತಹ ದೃಶ್ಯಾವಳಿಯನ್ನ ಗಮನಿಸ್ತಾ ಇದ್ದೀರಿ. ಪೊಲೀಸ್ ಭದ್ರತೆಯನ್ನ ಕೂಡ ಕಲ್ಪಿಸಲಾಗಿತ್ತು. ಯಾಕಂದ್ರೆ ಮೊನ್ನೆ ಗಮನಿಸಿದ್ವಿ ನಾವು, ರೆಗ್ಯುಲರ್ ಬೇಲ್ ಸಿಕ್ಕಾಗ ಆಸ್ಪತ್ರೆ ಮುಂಭಾಗವೇ ಹೆಚ್ಚಿನ ಸಂಖ್ಯೆಯಲ್ಲಿ ಅಭಿಮಾನಿಗಳು ಸೇರಿದ್ರು. ಇನ್ನೂ ನಟ ದರ್ಶನ್ ಆಸ್ಪತ್ರೆಯಿಂದ ಹೊರಬರ್ತಿದ್ದಾರೆ, ಅವರನ್ನ ಡೈರೆಕ್ಟ್ ಆಗಿ ನೋಡೋದಕ್ಕೆ ಬಹಳ ದಿನಗಳಾದ್ಮೇಲೆ ಅವಕಾಶ ಸಿಗ್ತಾ ಇದೆ ಅನ್ನೋದು ಅಭಿಮಾನಿಗಳಿಗೆ ಗೊತ್ತಾಗ್ತಾ ಇದ್ದ ಹಾಗೆ ಕೋರ್ಟ್ ಮುಂದೆಯೂ ಕೂಡ ಜಮಾಯಿಸುವಂತಹ ಸಾಧ್ಯತೆಯನ್ನ ಅಲ್ಲಗಳೆಯುವಂತಿಲ್ಲ. ಹಾಗಾಗಿನೇ ಹೆಚ್ಚಿನ ಪೊಲೀಸ್ ಭದ್ರತೆಯನ್ನ ಕೂಡ ಅಲ್ಲಿ ಕಲ್ಪಿಸಲಾಗಿತ್ತು. ಗಮನಿಸ್ತಾ ಇರಬಹುದು, ನೋಡ್ತಾ ಇದ್ದೀರಿ ನೇರ ದೃಶ್ಯಾವಳಿಗಳನ್ನ. ಸೆಷನ್ಸ್ ಕೋರ್ಟ್ನಲ್ಲಿ ಜಾಮೀನು ಪ್ರಕ್ರಿಯೆಯನ್ನ ಮುಗಿಸಿ ನಟ ದರ್ಶನ್ ಅಲ್ಲಿಂದ ತೆರಳುತ್ತಾ ಇದ್ದಾರೆ. ಇಲ್ಲಿಂದ ಆಸ್ಪತ್ರೆಗೆ, BGS ಆಸ್ಪತ್ರೆಗೆ ಅವರು ತೆರಳಲಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಕ್ಕಿದೆ. ಯಾಕಂದ್ರೆ ಅಲ್ಲೂ ಕೂಡ ಡಿಸ್ಚಾರ್ಜ್ಗೆ ಸಂಬಂಧಪಟ್ಟಂತೆ ಒಂದಷ್ಟು ಪ್ರಕ್ರಿಯೆಗಳನ್ನ ಮುಗಿಸ್ಬೇಕಿದೆ. ಆ ನಿಟ್ಟಿನಲ್ಲಿ ಅವರು BGS ಆಸ್ಪತ್ರೆಗೂ ಕೂಡ ತೆರಳಲಿದ್ದಾರೆ. ನಟ ದರ್ಶನ್ ಇದುವರೆಗೂ ಕೂಡ ಆಪರೇಷನ್ಗೆ ಒಳಗಾಗಿಲ್ಲ. ಆಪರೇಷನ್ ಮಾಡೋದಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಗೊಂದಲಗಳಿತ್ತು. ಅವರ ಆರೋಗ್ಯವೂ ಕೂಡ ಅದಕ್ಕೆ ಸ್ಪಂದಿಸ್ತಾ ಇರಲಿಲ್ಲ. ಬಿ ಪಿ ವೇರಿಯೇಷನ್ ಆಗ್ತಾ ಇತ್ತು. ಆ ಕಾರಣದಿಂದಾಗಿ ಅವರಿಗೆ ಸರ್ಜರಿ ಇನ್ನೂ ಕೂಡ ನಡೆದಿಲ್ಲ. ಪರ್ಯಾಯ ವೈದ್ಯಕೀಯ ಚಿಕಿತ್ಸೆಯ ಮೂಲಕ ಅವರಿಗೆ ಎದುರಾಗಿರುವಂತಹ ಸಮಸ್ಯೆಗಳನ್ನು ಸರಿಪಡಿಸುವ ನಿಟ್ಟಿನಲ್ಲಿ ವೈದ್ಯಕೀಯ ತಂಡ ಮುಂದುವರಿಯುವ ಸಾಧ್ಯತೆ ಇದೆ. ಹಾಗಾಗಿ ಈಗ ಆಸ್ಪತ್ರೆಗೆ ಹೋಗಿ ಅಲ್ಲಿ ಒಂದಷ್ಟು ಮಾತುಕತೆಗಳನ್ನು ನಡೆಸಿ ವೈದ್ಯರಿಂದ ಒಂದಷ್ಟು ಸಲಹೆ ಸೂಚನೆಗಳನ್ನ ಪಡೆದು ನಂತರದಲ್ಲಿ ಅವರು ತೆರಳಲಿದ್ದಾರೆ. ಸದ್ಯಕ್ಕೆ ಸೆಷನ್ಸ್ ಕೋರ್ಟ್ನಿಂದ ನಟ ದರ್ಶನ್ ಹೊರಟಿದ್ದಾರೆ. ಅವರಿಗೆ ಈಗಲೂ ಕೂಡ ನಿಲ್ಲೋದಕ್ಕೂ ಕೂಡ ಸಾಧ್ಯ ಆಗ್ತಿರ್ಲಿಲ್ಲ, ಹಾಗಾಗಿ ಕುತ್ಕೊಂಡ್ರು ಅವರು ಸೆಷನ್ಸ್ ಕೋರ್ಟ್ನಲ್ಲಿ. ಪರಪ್ಪನ ಅಗ್ರಹಾರ ಜೈಲು, ಬಳ್ಳಾರಿ ಸೆಂಟ್ರಲ್ ಜೈಲು, ಅದಾದ್ಮೇಲೆ ಒಂದಷ್ಟು ದಿನಗಳ ಕಾಲ ಮಧ್ಯಂತರ ಜಾಮೀನಿನ ರಿಲೀಫ್, ಆ ದಿನಗಳನ್ನ ಆಸ್ಪತ್ರೆಯಲ್ಲೇ ಕಳೆದಿದ್ದಾಯ್ತು. ರೆಗ್ಯುಲರ್ ಬೇಲ್ ಸಿಗ್ಲಿಲ್ಲ ಅಂದ್ರೆ ಮುಂದೆ ಏನಪ್ಪ ಕಥೆ ಅನ್ನೋದ್ರ ಚಿಂತೆಯಲ್ಲಿದ್ರು.
ಆದರೆ ಹಿರಿಯ ವಕೀಲ ಸಿ ವಿ ನಾಗೇಶ್ ಅವರ ಪ್ರಬಲ ವಾದದಿಂದಾಗಿ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಎರಡನೇ ಆರೋಪಿಯಾಗಿರುವಂತಹ ನಟ ದರ್ಶನ್ ರವರಿಗೆ ರೆಗ್ಯುಲರ್ ಬೇಲ್ ಸಿಗುತ್ತೆ. ಷರತ್ತುಬದ್ಧ ಜಾಮೀನನ್ನ ಮಂಜೂರು ಮಾಡಲಾಗುತ್ತೆ. ಆ ಜಾಮೀನು ಪ್ರಕ್ರಿಯೆಗೆ ಸಂಬಂಧಪಟ್ಟಂತೆ ಇವತ್ತು ಒಂದಷ್ಟು ವಿಚಾರಗಳಲ್ಲಿ ಕೋರ್ಟ್ನಲ್ಲಿ ಪ್ರೊಸೀಜರ್ಗಳಿರುತ್ತೆ, ಅದೆಲ್ಲವನ್ನ ಕೂಡ ಕಂಪ್ಲೀಟ್ ಮಾಡಿ ನಟ ದರ್ಶನ್ ಹೊರಬಂದಂತಹ ದೃಶ್ಯಗಳಿವು. ಶ್ಯೂರಿಟಿ ಧನ್ವೀರ್ ಮತ್ತೆ ದಿನಕರ್ ಅವರ ಸಹೋದರ, ಹಾಗೇನೆ ಇನ್ನೇನೇನ್ ಕಂಡೀಷನ್ಸ್ ಹಾಕಿದ್ರು ಅದೆಲ್ಲವನ್ನ ಕೂಡ ಪೂರೈಸಿದ್ದಾರೆ. ಕೆಲವೇ ಕ್ಷಣಗಳಲ್ಲಿ ಆಸ್ಪತ್ರೆಯತ್ತ ದಾಸ. ಬಿಜಿಎಸ್ ಆಸ್ಪತ್ರೆಯಲ್ಲಿ ಅವರು ನಲವತ್ತೈದಕ್ಕೂ ಅಧಿಕ ದಿನಗಳ ಕಾಲ ಏನ್ ಚಿಕಿತ್ಸೆಯನ್ನ ಪಡಿತಾ ಇದ್ರು, ಎಸ್ ಹೊರಟಿದ್ದಾರೆ ನಟ ದರ್ಶನ್. ಗಮನಿಸ್ತಾ ಇದ್ದೀರಿ, ರಸ್ತೆಯ ಇಕ್ಕೆಲಗಳಲ್ಲಿ ಜನರು ಕೂಡ ಹೆಚ್ಚಿನ ಸಂಖ್ಯೆಯಲ್ಲೇ ಸೇರಿದ್ದಾರೆ, ನೋಡ್ತಾ ಇರಬಹುದು ನೀವು. ಕೋರ್ಟ್ನಿಂದ ನಟ ದರ್ಶನ್ ತೆರಳಿದ್ದಾರೆ. ರಸ್ತೆಯ ಇಕ್ಕೆಲಗಳಲ್ಲಿ ಅವರನ್ನ ನೋಡೋದಕ್ಕೆ ಒಂದಷ್ಟು ಅಭಿಮಾನಿಗಳು ಕೂಡ ಜಮಾಯಿಸಿದ್ರು. ಆದ್ರೆ ನೋಡುವಂತಹ ಅವಕಾಶ ಎಷ್ಟರ ಮಟ್ಟಿಗೆ ಸಿಕ್ತೋ ಇಲ್ವೋ ಗೊತ್ತಿಲ್ಲ. ಈಗ ಅವರು ಬಿಜಿಎಸ್ ಆಸ್ಪತ್ರೆಯತ್ತ ಪ್ರಯಾಣವನ್ನ ಬೆಳೆಸಿದ್ದಾರೆ. ಬಿಜಿಎಸ್ ಆಸ್ಪತ್ರೆಗೆ ಇನ್ನೇನು ಕೆಲವೇ ಹೊತ್ತಿನಲ್ಲಿ ಅವರು ಬಂದು ಸೇರ್ತಾರೆ. ಇದುವರೆಗೂ ಕೂಡ ಅವರು ನಲವತ್ತೈದು ದಿನಗಳ ಮಧ್ಯಂತರ ಜಾಮೀನು ಏನ್ ಮಂಜೂರಾಗಿತ್ತು ಡಿಸೆಂಬರ್ ಹನ್ನೊಂದರವರೆಗೆ ಅವರು ಆಸ್ಪತ್ರೆಯಲ್ಲೇ ಇದ್ಕೊಂಡು ಚಿಕಿತ್ಸೆಯನ್ನ ಪಡಿತಾ ಇದ್ರು. ಫಿಸಿಯೋಥೆರಪಿ ಸೇರಿದಂತೆ ಬೇರೆ ಬೇರೆ ಚಿಕಿತ್ಸೆಗಳಿಗೆ ಅವರು ಒಳಪಟ್ಟಿದ್ರು. ಸರ್ಜರಿಗೆ ಮಾತ್ರ ಅವರು ಒಪ್ಪಿರಲಿಲ್ಲ, ಅವರ ದೇಹ ಕೂಡ ಸ್ಪಂದಿಸಿರಲಿಲ್ಲ. ಅದರ ಕಾರಣವನ್ನ ಕೂಡ ಕೋರ್ಟ್ಗೆ ಮನದಟ್ಟು ಮಾಡಿಕೊಡಲಾಗಿತ್ತು. ಸರ್ಜರಿ ಮಾಡಿದ್ರೆ ಅದರಿಂದ ಆಗಬಹುದಾದಂತಹ ಪರಿಣಾಮಗಳ ಬಗ್ಗೆಯೂ ಕೂಡ ದೂರಾಲೋಚನೆಯನ್ನ ಮಾಡಲಾಗಿತ್ತು. ದುರಾಲೋಚನೆಯಲ್ಲ, ದೂರಾಲೋಚನೆ. ಅವರ ಸಿನಿ ಕರಿಯರ್ಗೆ ಹೇಗೆ ಎಫೆಕ್ಟ್ ಆಗಬಹುದು ಇದೆಲ್ಲದ್ರ ಬಗ್ಗೆಯೂ ಕೂಡ ಅಳೆದು ತೂಗಿ ನಿರ್ಧರಿಸಿ ಸರ್ಜರಿಯನ್ನ ಮಾಡಿಸ್ಕೊಳ್ಬೇಕಾ ಬೇಡವಾ ಅನ್ನೋದ್ರ ಬಗ್ಗೆ ಅವರು ಚರ್ಚೆಯನ್ನ ಮಾಡಿದ್ರು ಕುಟುಂಬಸ್ಥರ ಜೊತೆಗೆ. ಆದರೆ ಸರ್ಜರಿ ಮಾಡಲೇಬೇಕು, ಇಲ್ಲದೆ ಹೋದ್ರೆ ಅವರಿಗೆ ಸ್ಟ್ರೋಕ್ ಹೊಡೆಯುವ ಸಾಧ್ಯತೆ ಇದೆ ಅಂತ ಅವರ ಅನಾರೋಗ್ಯದ ಆಧಾರದ ಮೇರೆಗೆನೆ ಅವರಿಗೆ ಮಧ್ಯಂತರ ಜಾಮೀನನ್ನ ಕೊಡ್ಲಾಗಿತ್ತು. ಅದಾದ್ಮೇಲೆ ಸನ್ನಿವೇಶಗಳು ಬದಲಾಗುತ್ತೆ, ವೈದ್ಯರು ರಿಪೋರ್ಟ್ ಅನ್ನ ಕೊಡ್ತಾರೆ, ಅದೆಲ್ಲದರ ಆಧಾರದ ಮೇರೆಗೆನೆ ಅವರಿಗೆ ರೆಗ್ಯುಲರ್ ಬೇಲ್ ಸಿಗುತ್ತೆ.